ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಪವರ್ಫುಲ್ ಆದಂಥ ಅಮಾವಾಸ್ಯೆ ಬಂದಿದೆ. ಅದರಲ್ಲೂ ನಮಗೆ ಮಂಗಳವಾರ ಅಮಾವಾಸ್ಯೆ ಬಂದಿರೋ ಟೈಮಲ್ಲಿ ವಾರಾಹಿ ಅಮ್ಮನ ಮಂತ್ರಗಳನ್ನು ಹೇಳೋದು, ದೀಪಗಳನ್ನು ಹಚ್ಚೋದು, ದೀಪದಲ್ಲಿ ಈ ವಸ್ತುಗಳನ್ನು ಹಾಕೋದ್ರಿಂದ ನಮ್ಮ ಕಷ್ಟಗಳು ಅತಿ ಶೀಘ್ರದಲ್ಲೇ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ದೊಡ್ಡ ಕಷ್ಟ ಇದ್ದರೂ ಪರವಾಗಿಲ್ಲ, ಅಮ್ಮನನ್ನು ಬೇಡ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕನಸಲ್ಲಾದರೂ ಆಗಲಿ ಅಥವಾ ಯಾವುದೇ ಒಂದು ರೂಪದಲ್ಲಿ ಅಮ್ಮ ಬಂದು ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ನಾವು ಯಾವ ಟೈಮಲ್ಲಿ ದೀಪ ಹಚ್ಚಬೇಕು, ದೀಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮನಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಇಂತಹ ದಿನಗಳಲ್ಲಿ ನಾವು ವಿಶೇಷವಾಗಿ ಅಮ್ಮನ ಆರಾಧನೆಯನ್ನು ಮಾಡೋದು, ಪೂಜೆಗಳನ್ನು ಮಾಡೋದು, ಮಂತ್ರಗಳಕ್ಕೆ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ಹಾಗಾಗಿ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಅಮ್ಮನ ಮಂತ್ರಗಳನ್ನು ಹೇಳ್ಕೊಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಹೇಳ್ಕೊಂಬೋದು, ಅಥವಾ ರಾತ್ರಿ ಸಮಯದಲ್ಲಿ ಕತ್ತಲೆ ಆದಮೇಲೆ ಅಮ್ಮನ ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ. ಹಾಗಾಗಿ ನೀವು ನಾಳೆ ಬೆಳಗ್ಗೆ ಆಗುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗತ್ತೆ ಅನ್ನೋರು, ಯಾರೆಲ್ಲ ಪೂಜೆ ಮಾಡೋಕ್ಕಾಗತ್ತೆ ಅನ್ನೋರು ನಾಳೆ ಬೆಳಗ್ಗೆ ಕೂಡ ನೀವು ಈ ರೀತಿಯಾಗಿ ಮಂತ್ರಗಳನ್ನು ಹೇಳ್ಕೊಂಡು ದೀಪ ಹಚ್ಚಿ. ಅಕಸ್ಮಾತು ನನಗೆ ಬೆಳಗ್ಗೆ ಆಗಲ್ಲ ಅನ್ನೋರು ನಾಳೆ ರಾತ್ರಿ ಆರು ಗಂಟೆ ನಂತರ, ಅಂದರೆ ಸಂಜೆ ದೀಪ ಹಚ್ತಿರಲ್ಲ, ಸ್ವಲ್ಪ ಕತ್ತಲೆ ಆದಮೇಲೆ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ನಾವು ಅಮ್ಮನಿಗೆ ಯಾವಾಗಲೂ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಹೇಳ್ತೀರಿ. ಏಕೆಂದರೆ ಕತ್ತಲೆ ಆದಮೇಲೆ ಅಮ್ಮನಿಗೆ ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಆರು ಗಂಟೆ ಆರೂವರೆ ನಂತರ ನೀವು ದೀಪವನ್ನು ಹಚ್ಚಿ ಅಮ್ಮನ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ತುಂಬ ದಿನದಿಂದ ಕಾಮೆಂಟಲ್ಲಿ ಒಂದು ಕ್ವಶನ್ ಬರ್ತಾಯಿತ್ತು, ಅಮ್ಮನ ಫೋಟೋ ಮನೇಲಿ ಇಡ್ಬೋದಾ ಅಂತ ತುಂಬ ಜನ ಕೇಳಿದ್ರಿ. ಇನ್ನು ಇನ್ನೊಂದು ಕ್ವಶನ್ ಏನಂತಂದರೆ, ಅಮ್ಮನ ಫೋಟೋ ಮನೇಲಿಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಅದನ್ನು ಕೂಡ ಕೇಳಿದ್ರಿ. ಈಗ ನಾನು ಮೊದಲನೇ ಕ್ವಶನ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಅಮ್ಮನ ಫೋಟೋ ಮನೇಲಿಟ್ಕೊಂಡು ಖಂಡಿತ ಪೂಜೆ ಮಾಡ್ಬೋದು. ಆದರೆ ಅಮ್ಮನನ್ನು ಪೂಜೆ ಮಾಡಬೇಕಾದ್ರೆ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲೇನಾದರೂ ದೊಡ್ಡೋರು ಇರುವಂಥವರು, ಅಂದರೆ ದೊಡ್ಡೋರು ಯಾರಾದರೂ ಅತ್ತೆ ಮಾವ ಅಪ್ಪ ಅಮ್ಮ ಬೇಡ ಅಂದರೆ ಖಂಡಿತ ನೀವು ಇಡಕ್ಕೆ ಹೋಗಬೇಡಿ. ಆದರೆ ಅವರು ಇಡು ಅಂತಂದರೆ, ಅಥವಾ ನೀವೇ ಏನಾದರೂ ಗಂಡ ಹೆಂಡತಿ ಅಷ್ಟೇ ಮನೇಲಿದ್ದರೆ ನಾನು ಫೋಟೋ ಇಡ್ತೀನಿ ಅಂದರೆ ಖಂಡಿತ ಇಡಿ, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಸೆಕೆಂಡ್ ಕ್ವಶನ್ಗೆ, ಅಮ್ಮನ ಫೋಟೋ ಇಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ನಾವು ಅನ್ನೋರು, ನೀವು ಅಮ್ಮನ ಫೋಟೋ ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ಅಮ್ಮ ಅಂದ್ಕೊಂಡು ನೀವು ಆ ದೀಪಕ್ಕೆ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಅಮ್ಮನ ಫೋಟೋ ಇಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ನನಗೆ ಒಳ್ಳೆಯದಾಗುತ್ತೋ ಇಲ್ವೋ ಅಂತ ತುಂಬಾ ಡೌಟ್ ಪಡ್ತಿರ್ತೀರಿ. ಇಂಥ ಡೌಟೆಲ್ಲ ಬೇಡ.
ಅಮ್ಮನ ಫೋಟೋ ತೊಗೊಳಕ್ಕಾಗಲಿಲ್ಲ ಅಥವಾ ನಮ್ಮ ಮನೇಲಿ ಒಪ್ತಾ ಇಲ್ಲ ದೊಡ್ಡವರು ಅಮ್ಮನ ಫೋಟೋ ತೊಗೊಳಕ್ಕೆ ಅನ್ನೋರು ನೀವು ಒಂದು ದೀಪವನ್ನು ಹಚ್ಚಿ, ಆದಷ್ಟು ತುಪ್ಪದ ದೀಪವನ್ನು ಹಚ್ಚಿದ್ರೆ ನಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ. ಇನ್ನು ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅನ್ನೋರು ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ, ಕೊಬ್ಬರಿ ಎಣ್ಣೆ ದೀಪ ಹಚ್ಚದಲ್ಲೂ ಅಷ್ಟೇ ನಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ. ಈಗ ತುಪ್ಪದ ದೀಪನೂ ಹಚ್ಚೋಕ್ಕಾಗಲ್ಲ, ಕೊಬ್ಬರಿ ಎಣ್ಣೆ ದೀಪನೂ ಹಚ್ಚೋಕ್ಕಾಗಲ್ಲ ಅಂದರೆ ಮಾಮೂಲಿ ನೀವು ಎಣ್ಣೆ ದೀಪ ಹಚ್ತಾ ಇದ್ರಲ್ಲ ಅದನ್ನೇ ಹಚ್ಚಿ ಭಕ್ತಿಯಿಂದ ಬೇಡ್ಕೊಳ್ಳಿ, ಅಮ್ಮ ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾಳೆ ಅಂತಲೇ ಹೇಳ್ಬೋದು. ಸಂಜೆ ಪೂಜೆ ಮಾಡ್ತೀರಿ ಅಥವಾ ಬೆಳಗ್ಗೆ ಪೂಜೆ ಮಾಡ್ತೀರಿ ಅಂದರೆ ಬೆಳಗ್ಗೆ ಸ್ನಾನ ಆದ ನಂತರ ಪೂಜೆ ಮಾಡಿ, ಸಾಯಂಕಾಲ ಪೂಜೆ ಮಾಡ್ತೀನಿ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ನೀವು ದೀಪವನ್ನು ಹಚ್ಚಿ ದೀಪದಲ್ಲಿ ಈ ವಸ್ತುಗಳನ್ನು ಹಾಕಬೇಕಾಗತ್ತೆ. ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನನ್ನು ಭಕ್ತಿಯಿಂದ ಬೇಡ್ಕೊಂಡು, ನಂಬಿಕೆಯಿಂದ ಬೇಡ್ಕೊಂಡು, ಶ್ರದ್ಧೆಯಿಂದ ನೀವು ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ದೀಪದಲ್ಲೇ ಈ ವಸ್ತುಗಳನ್ನು ಹಾಕಬೇಕಾಗತ್ತೆ. ದೀಪ ಹಚ್ಚಿದ ನಂತರ ದೀಪದಲ್ಲೇ ಹಾಕಬೇಕು. ಏನು ಹಾಕ್ತಾ ಇದ್ದೀನಿ ಅನ್ನೋದಾದರೆ ಅಕ್ಕಿ, ಅಡುಗೆ ಮನೆಯಲ್ಲಿ ಅಕ್ಕಿ ಇರುತ್ತಲ್ಲ, ಅನ್ನ ಮಾಡೋಕ್ಕೆ ಅಕ್ಕಿ ಇಟ್ಟಿರ್ತಿರಲ್ಲ, ಅಕ್ಕಿಯಲ್ಲಿ ಸ್ವಲ್ಪ ಅಕ್ಕಿಯನ್ನು ತೊಗೊಂಡು ನಾನು ಇಲ್ಲಿ ದೀಪದಲ್ಲೇ ಹಾಕಿದ್ದೀನಿ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಟರ್ಮರಿಕ್ ಅಂತಂದರೆ ಅರಿಶಿನವನ್ನು ಕೂಡ ಒಂದು ಚಿಟಿಕೆ ಆಗೋಷ್ಟು ಅರಿಶಿನವನ್ನು ಹಾಕ್ಕೊಳ್ಳಿ. ಅದ್ರ ಜೊತೆ ಎರಡು ಮಗ್ಗಿರುವಂಥ ಲವಂಗವನ್ನು ಹಾಕಬೇಕಾಗತ್ತೆ. ನಂತರ ಕೊನೆಯದಾಗಿ ಒಂದೇ ಒಂದು ಏಲಕ್ಕಿ ಕಾಯಿನ ಹಾಕಬೇಕಾಗತ್ತೆ. ಇಷ್ಟು ವಸ್ತುಗಳನ್ನು ದೀಪದಲ್ಲೇ ಹಾಕಿ ಅಮ್ಮನನ್ನು ನೀವು ಬೇಡ್ಕೊಬೇಕು. ಅಲ್ಲೇ ಕೂತ್ಕೊಂಡು ಅಮ್ಮ ನನಗೆ ಈ ಥರ ನಿಮಗೇನು ಕಷ್ಟ ಇದೆ ಆ ಕಷ್ಟಗಳನ್ನೆಲ್ಲವನ್ನು ಅಮ್ಮನ ಮುಂದೆ ಹೇಳ್ಕೊಬೇಕಾಗತ್ತೆ. ನಾವು ಯಾವುದೇ ದೇವರ ಪೂಜೆ ಮಾಡಬೇಕಂದ್ರೂ, ವಾರಾಹಿ ಅಮ್ಮ ಅಂತ ಅಲ್ಲ ಸ್ನೇಹಿತರೆ, ಯಾವುದೇ ಪೂಜೆ ಮಾಡಬೇಕಂದ್ರೂ, ಯಾವ ದೇವರನ್ನೇ ಪೂಜೆ ಮಾಡಬೇಕಂದ್ರೂ ಮೊದಲು ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಪೂಜೆ ಮಾಡಬೇಕು. ಹೌದು, ನಾನು ಪೂಜೆ ಮಾಡ್ತಾ ಇದ್ದೀನಿ, ನನಗೆ ತುಂಬಾ ಒಳ್ಳೆಯದಾಗತ್ತೆ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಹೋಗೋದ್ರಿಂದ ನನಗೆ ನನ್ನ ಕಷ್ಟಗಳು ಬಗೆಹರಿಯುತ್ತೆ ಅಂತ ಅನ್ನುವ ನಂಬಿಕೆ ಮೊದಲು ಇರಬೇಕಾಗತ್ತೆ. ಹಾಗಾಗಿ ಆ ನಂಬಿಕೆ ನಮಗೆ ಒಳ್ಳೇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಂಬಿಕೆಯಿಂದ ನೀವು ಅಮ್ಮನನ್ನು ಬೇಡ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡಿ ನೋಡಿ, ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇವ್ರ ಮನೇಲೇ ಕೂತ್ಕೊಂಡು ನೀವು ಯಾವ ಮಂತ್ರವನ್ನು ಹೇಳಬೇಕು, ಇಪ್ಪತ್ತೊಂದು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಓಂ ಐಂ ಗೌಂ ತ್ರಿಪುರ ಸುಂದರಿ ನಮಃ. ಓಂ ಐಂ ಗಂ ತ್ರಿಪುರ ಸುಂದರಿ ನಮಃ. ಓಂ ಐಂ ಗಂ ತ್ರಿಪುರ ಸುಂದರಿ ನಮಃ. ಈ ಮಂತ್ರವನ್ನು ನೀವು ದೇವ್ರ ಮನೇಲೇ ಕೂತ್ಕೊಂಡು ಅಮ್ಮನಿಗೆ ದೀಪ ಹಚ್ಚಿರ್ತೀರಲ್ಲ, ಯಾರೆಲ್ಲ ಫೋಟೋ ಇಲ್ಲ ಅನ್ನೋರು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಅಮ್ಮನನ್ನು ಬೇಡ್ಕೊತ ಈ ವಸ್ತುಗಳನ್ನೆಲ್ಲ ದೀಪದಲ್ಲಿ ಹಾಕಿ ದೀಪದಲ್ಲೇ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿದ್ದೀನಿ. ಅಮ್ಮ ದೀಪದಲ್ಲೇ ನೋಡ್ತಾ ನೀವು ಈ ಮಂತ್ರವನ್ನು ಅಲ್ಲೇ ಕೂತ್ಕೊಂಡು ನೀವು ಇಪ್ಪತ್ತೊಂದು ಸಾರಿ ಹೇಳ್ಬೇಕಾಗತ್ತೆ ಸ್ನೇಹಿತರೆ.
ಈ ರೀತಿಯಾಗಿ ಹೇಳೋದ್ರಿಂದ ನಿಮ್ಮ ಎಂತಹ ಕಷ್ಟಗಳಿದ್ರೂ ಕೂಡ ಬಗೆಹರಿಯುತ್ತೆ. ಅಂತಂದರೆ ನಿಮಗೆ ಈಗೇನೋ ಮನೇಲಿ ತುಂಬಾ ಗಲಾಟೆಗಳು ನಡೀತಾ ಇದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡ್ದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಕೋರ್ಟ್ ಕೇಸು ಪೋಸ್ಟ್ಪೋನ್ ಆಗ್ತಾನೇ ಇದೆ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾರನ್ನೋ ಲವ್ ಮಾಡ್ತಾ ಇದ್ದೀನಿ ಆ ಹುಡುಗ ನನ್ನೋನಾಗಬೇಕು ಅನ್ನೋದಾಗಲಿ, ಏನೇ ಕಷ್ಟ ಇದ್ದರೂ ಮಕ್ಕಳು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊತಾ ಇಲ್ಲ, ನನ್ನನ್ನು ಚೆನ್ನಾಗಿ ನೋಡ್ಕೊಬೇಕು ಅನ್ನೋದಾಗಲಿ, ಅಥವಾ ನನ್ನ ಮಾತು ಕೇಳಬೇಕು ಅನ್ನೋದಾಗಲಿ, ಅಥವಾ ನನಗೆ ಆರೋಗ್ಯ ಚೆನ್ನಾಗಾಗಬೇಕು ಅನ್ನೋದಾಗಲಿ, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಅಮ್ಮನನ್ನು ಬೇಡ್ಕೊತ ಈ ರೀತಿಯಾಗಿ ದೀಪದಲ್ಲಿ ಹಾಕಿ ನೀವು ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅಮ್ಮನ ಮಂತ್ರ ಹೇಳ್ತಿದ್ದಂಗೆ ನಿಮ್ಮ ಕಷ್ಟಗಳೆಲ್ಲ ಅತಿ ಶೀಘ್ರವಾಗಿ ನೆರವೇರುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅದಕ್ಕೋಸ್ಕರ ನಾನು ಹೇಳೋದು, ಮೊದಲು ಅಮ್ಮನನ್ನು ನಂಬಿ. ಅಮ್ಮ ಎಷ್ಟೋ ಜನರ ಕಷ್ಟಗಳನ್ನು ಪರಿಹರಿಸಿದಾಳೆ. ಅದಕ್ಕೋಸ್ಕರ ನಿಮ್ಮ ಕಷ್ಟಗಳನ್ನು ಕೂಡ ಬೇರೆ ಯಾರ ಹತ್ರನೂ ಹೇಳ್ಕೊಳ್ಳೋದ್ರ ಬದಲು ಅಮ್ಮನ ಹತ್ರ ಹೇಳ್ಕೊಳ್ಳಿ. ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ದೀಪದಲ್ಲಿ ಹಾಕಿರುವಂಥ ಆ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವೀಗ ಮಂಗಳವಾರ ಹಾಗೆ ಬಿಟ್ಬಿಡಿ, ಬುಧವಾರದ ದಿನ ಅದನ್ನು ತೊಗೊಂಡೋಗಿ, ಅಂದರೆ ಬೆಳಗ್ಗೆ ದೀಪ ಹಚ್ಚೋದಕ್ಕೂ ಮೊದಲು ಆ ದೀಪದಲ್ಲಿರುವಂಥ ಅಕ್ಕಿ ಹಾಕ್ಬೋದು, ಹಾಗೆಯೇ ಏಲಕ್ಕಿ ಕಾಯಿ ಹಾಕ್ಬೋದು, ಹಾಗೆಯೇ ಲವಂಗ ಹಾಕ್ಬೋದು. ಇಷ್ಟು ವಸ್ತುಗಳನ್ನು ಯಾವುದಾದ್ರೂ ಗಿಡದಲ್ಲಿ ಹಾಕಿ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಹೂವಿನ ಗಿಡಗಳಿದ್ದರೆ ಅಥವಾ ಯಾವುದಾದ್ರೂ ಗಿಡ ಇದ್ದರೂ ಕೂಡ ಆ ಗಿಡದಲ್ಲಿ ಹಾಕ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.